ಎರಡು ಸಾವಿರದ ಐದರಲ್ಲಿ ತೆರೆ ಕಂಡಿದ್ದ ಡೆಡ್ಲಿ ಸೋಮ ಡೈರೆಕ್ಟರ್ ರವಿ ಶ್ರೀವತ್ಸ ಅವರಿಗೆ ದೊಡ್ಡ ಹೆಸರು ತಂದುಕೊಟ್ಟಿತ್ತು. ಈಗ ರವಿ ಶ್ರೀವತ್ಸ ಒಂದು ಲಾಂಗ್ ಗ್ಯಾಪ್ ತಗೊಂಡು ಮತ್ತೆ ಡೆಡ್ಲಿ ಸೋಮ ಟೂ ಮೂಲಕ ವಾಪಸ್ಸಾಗಿದ್ದಾರೆ. ಮತ್ತೆ ಡೆಡ್ಲಿ ಸೋಮನ ಕಥೆಯನ್ನೇ ಇಲ್ಲಿ ಹೇಳುತ್ತಿದ್ದು, ಡೆಡ್ಲಿ ಸೋಮ ಭಾಗ ಎರಡು ಅಂತಲೇ ಟೈಟಲ್ ಇಟ್ಟಿದ್ದಾರೆ. ಈ ಚಿತ್ರದಲ್ಲಿ ನಾಯಕ ಎರಡು ಶೇಡ್ನ ಪಾತ್ರ ಮಾಡುತ್ತಿದ್ದು, ಈಗಿನ ಭೂಗತ ಜಗತ್ತು ಹೇಗೆ ವರ್ಕ್ ಆಗುತ್ತಿದೆ, ಫೋನ್ ಅನ್ನೋದು ಯಾವ ರೀತಿಯಲ್ಲಿ ಇಲ್ಲಿ ಯೂಸ್ ಆಗ್ತಿದೆ ಅನ್ನೋ ವಿಷಯವನ್ನು ಈ ಕಥೆಯಲ್ಲಿ ಹೇಳುತ್ತಿದ್ದಾರೆ. ಇಂಟ್ರೆಸ್ಟಿಂಗ್ ಮ್ಯಾಟರ್ ಅಂದ್ರೆ ಈ ಸಿನಿಮಾ ಈಗ ಸುದ್ದಿಯಾಗಿರೋದು ದರ್ಶನ್ ಎಂಬ ಹೆಸರಿನಿಂದ. ಡೆಡ್ಲಿ ಸೋಮ ಭಾಗ ಎರಡು ಸಿನಿಮಾದಲ್ಲಿ ದಾಸ ದರ್ಶನ್ ಛಾಯೆ ಎದ್ದು ಕಾಣುತ್ತಿದೆ. ದರ್ಶನ್ ಬಗ್ಗೆ ಅಪಾರ ಗೌರವ ಹೊಂದಿರುವ ರವಿ ಶ್ರೀವತ್ಸ ತಮ್ಮ ಈ ಚಿತ್ರದ ಎರಡು ಶೇಡ್ನ ಪಾತ್ರಕ್ಕೆ ದರ್ಶನ್ ಹೆಸರನ್ನೇ ಇಟ್ಟಿದ್ದಾರೆ. ಒಂದು ಪಾತ್ರಕ್ಕೆ ದಾಸ ಅಂತ ಹೆಸರಿಟ್ಟರೆ ಮತ್ತೊಂದು ಪಾತ್ರಕ್ಕೆ ದರ್ಶನ್ ಐಪಿಎಸ್ ಅನ್ನೋ ಹೆಸರಿಟ್ಟಿದ್ದಾರೆ. ಚಿತ್ರದಲ್ಲಿ ನಾಯಕ ಮೊದಲ ಶೇಡ್ನಲ್ಲಿ ರೌಡಿ ದಾಸನ ಛಾಯೆ ಇದ್ದು, ಆಮೇಲೆ ದರ್ಶನ್ ಐಪಿಎಸ್ ಆಗುತ್ತಾರೆ. ಡೈರೆಕ್ಟರ್ ರವಿ ಶ್ರೀವತ್ಸ ಈ ಚಿತ್ರದ ಬಹುತೇಕ ಶೂಟಿಂಗ್ ಮುಗಿಸಿದ್ದು, ವಿಶೇಷವಾಗಿ ಜನರ ಮಧ್ಯೆಯೇ ಚಿತ್ರದ ಶೂಟಿಂಗ್ ಮಾಡಿದ್ದಾರೆ. ಈ ವರ್ಷದಲ್ಲಿ ರಿಲೀಸ್ಗೆ ಪ್ಲಾನ್ ಮಾಡಲಾಗಿದೆ.